ಮಾಜಿ ಶಾಸಕ ಎಂ ಎ ಗೋಪಾಲಸ್ವಾಮಿ ಅವರ ಐವತ್ತೈದನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಚನ್ನರಾಯಪಟ್ಟಣದ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಭಾನುವಾರ ಮತ್ತು ಸೋಮವಾರ ಪ್ರೊ ಕಬಡ್ಡಿ ಮಾದರಿಯಲ್ಲಿ ರಾಷ್ಟ್ರಮಟ್ಟದ ಎ ಗ್ರೇಡ್ ಕಬಡ್ಡಿ ಪಂದ್ಯಾವಳಿಯನ್ನು ಗೋಪಾಲಸ್ವಾಮಿ ಬ್ರಿಗೇಡ್ ವತಿಯಿಂದ ಆಯೋಜಿಸಲಾಗಿದ್ದು, ಸಕಲ ತಯಾರಿಯನ್ನು ಕಾಂಗ್ರೆಸ್ ಮುಖಂಡರು ವೀಕ್ಷಿಸಿದರು. ಈ ವೇಳೆ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಮುತುಕದ ಹೊನ್ನೇನಹಳ್ಳಿ ಜಗದೀಶ್, ಕಲಸಿಂದ ಶಿವರಾಜ್, ಬರಾಳ್ ಮಂಜಣ್ಣ, ಕುರುವಂಕ ಅಣ್ಣೇಗೌಡ, ಗುತ್ತಿಗೆದಾರರಾದ ತಮ್ಮಯ್ಯಣ್ಣ, ಅಶೋಕ್, ಕಾಂಗ್ರೆಸ್ನ ಯುವ ಘಟಕದ ಮಾಜಿ ಅಧ್ಯಕ್ಷ ಮೋಹನ್ ಸೇರಿದಂತೆ ಇತರರು ಈ ವೇಳೆ ಉಪಸ್ಥಿತರಿದ್ದರು. ರಾಷ್ಟ್ರಮಟ್ಟದ ಎ ಗ್ರೇಡ್ ಕಬಡ್ಡಿ ಪಂದ್ಯಾವಳಿಯ ಬಗ್ಗೆ ಕಾಂಗ್ರೆಸ್ ಮುಖಂಡ ಅಣತಿ ಆನಂದ್ ಹಾಗೂ ಜೆ ಕೆ ಮಂಜು ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ.
ಅವರು ಗೋಪಾಲಸ್ವಾಮಿಯವರ ಐವತ್ತೈದನೇ ಹುಟ್ಟುಹಬ್ಬದ ಕಾರ್ಯಕ್ರಮದ ಅಂಗವಾಗಿ ಐದು ಮತ್ತು ಆರನೇ ತಾರೀಕು ನ್ಯಾಷನಲ್ ಥ್ರೋ ಕಬಡ್ಡಿ ಪಂದ್ಯಾವಳಿ ಮತ್ತು ನಮ್ಮ ಆದಿಚುಂಚನಗಿರಿ ಸಂಸ್ಥೆ ವತಿಯಿಂದ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಗಣಪತಿ ಪೆಂಡಾಲಲ್ಲಿ ಏರ್ಪಡಿಸಿರ್ತಾರೆ. ಅವರ ಹುಟ್ಟುಹಬ್ಬ ಅಂಗವಾಗಿ ಸಾರ್ವಜನಿಕರು ಆರೋಗ್ಯ ತಪಾಸಣೆಯನ್ನು ಉಪಯೋಗಿಸಿಕೊಂಡು ಅವ್ರ ಮಗಳಾದ ಭಾವನಾ ಕೂಡ ಭಾಗವಹಿಸುತ್ತಾರೆ ಡಾಕ್ಟರ್ ಇರೋದ್ರಿಂದ. ಮತ್ತು ಪ್ರಾಥಮಿಕ ಶಾಲಾ ಆವರಣದಲ್ಲಿ ಐದು ಮತ್ತು ಆರನೇ ತಾರೀಕು ಪ್ರೋ ನ್ಯಾಷನಲ್ ಕಬಡ್ಡಿ ಪಂದ್ಯಾವಳಿಯನ್ನು ಏರ್ಪಡಿಸಿರ್ತಾರೆ. ಹೊರ ರಾಜ್ಯದಿಂದ ಎಂಟು ತಂಡಗಳು, ನಮ್ಮ ರಾಜ್ಯದಿಂದ ಎಂಟು ತಂಡಗಳು ಭಾಗವಹಿಸುತ್ತಾರೆ. ಆದ್ದರಿಂದ ಎಲ್ಲ ಕ್ರೀಡಾಪಟುಗಳು ಹೆಚ್ಚಿನ ರೀತಿಯಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಗಳನ್ನು ವೀಕ್ಷಣೆ ಮಾಡಿ ಗೋಪಾಲ ಸ್ವಾಮಿಯವರ ಹುಟ್ಟುಹಬ್ಬವನ್ನು ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಆಶೀರ್ವಾದ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಮೊದಲನೇ ಬಹುಮಾನ ಒಂದು ಲಕ್ಷ ಇರುತ್ತೆ, ಎರಡನೇ ಬಹುಮಾನ ಎಪ್ಪತ್ತೈದು ಸಾವಿರ, ಮೂರು ಮತ್ತು ನಾಲ್ಕನೇ ಬಹುಮಾನ ಐವತ್ತೈದು ಸಾವಿರ ಮತ್ತು ಆಕರ್ಷಕ ಟ್ರೋಫಿಯನ್ನು ಆ, ವಿಜೇತರಿಗೆ ನೀಡ್ತೇವೆ. ಹಾಗೂ ಇಲ್ಲಿ ಏನು ಮಳೆಯಿಂದ ಏನು ತೊಂದರೆ ಆಗಬಾರ್ದು ಅಂತ ಜ- ಬೃಹತ್ ಗಾತ್ರದ ಜರ್ಮನ್ ಟೆಂಟು ವ್ಯವಸ್ಥೆ ಮತ್ತು ಐದು ಸಾವಿರ ಜನ ಕುತ್ಕೊಂಡು ಅಟ್ ಎ ಟೈಮ್ ಗ್ಯಾಲರಿಯಲ್ಲಿ ನೋಡೋಂಥ ವೀಕ್ಷಣೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ಇದು ಏನು ನಮ್ಮ ಗೋಪಾಲಸ್ವಾಮಿ ಬ್ರಿಗೇಡಿಂದ ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರು, ಎಲ್ಲ ನಮ್ಮ ಯುವ ನಾಯಕರು ಏರ್ಪಡಿಸಿದ್ದೀವಿ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿ ಪ್ರೋತ್ಸಾಹಿಸ್ಬೇಕಂತ ಬೇಡ್ಕೊತೀವಿ.